ಇಲ್ಲ, ಅವಾಗಿನ ಕಾಲದಲ್ಲೆಲ್ಲ ಫ್ರಿಜ್ಜೇ ಇರಲಿಲ್ಲ. ಅವಾಗ ಅಡುಗೆ ಮಾಡಿ ಅವಾಗ ತಿಂತಾಯಿದ್ರು, ಅಲ್ಲೇ ಅವಾಗಲೇ ತೊಗೊಂಬಂದು ಅವಾಗಲೇ ತಿಂತಾಯಿದ್ರು. ಸೊ ಆರೋಗ್ಯವಾಗಿದ್ದರು. ಆಲ್ರೆಡಿ ನಮಗೆ ತರಕಾರಿಗಳಲ್ಲಿ ಏನೇನೋನೇನೋ ಹಾಕಿರ್ತಾರೆ, ಅದನ್ನು ತೊಗೊಂಬಂದು ಫ್ರಿಜ್ಜಲ್ಲಿ ಇಡ್ತೀವಿ. ಸೊ ಫ್ರಿಜ್ಜಲ್ಲಿ ಇಟ್ಟು ಅದ್ರಲ್ಲಿ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಮತ್ತು ಅದನ್ನು ತಿಂತೀವಿ. ಸೊ ಯಾಕೆ ಇದನ್ನು ಹೇಳ್ತಿರೋದು ಅಂದರೆ, ಒಂದು ಫ್ರಿಜ್ ಅಂತ ಇತ್ತು, ಏನೋ ತಣ್ಣಗಿಡೋದು ಅಂತ ಮಡಕೆ. ಆ ಮಡಕೆಯಿಂದ ಏನಾಯಿತು, ನೆಕ್ಸ್ಟು ನಾವು ಫ್ರಿಜ್ ಅಂತ ಬಂತು. ಒಂದು ಚಿಕ್ಕ ಫ್ರಿಜ್ ಅಂತ ಇತ್ತು, ಒಂದು TV ಸೈಜಲ್ಲಿ ಇತ್ತು. ಅದಾದಮೇಲೆ ಒಂದು ಸಿಂಗಲ್ ಡೋರ್ ಫ್ರಿಜ್ ಅಂತ ಬಂತು. ಸೊ ನಮ್ಮ ಮನೇಲಿ ಒಂದು ಸಿಂಗಲ್ ಡೋರ್ ಫ್ರಿಜ್ ಇದೆ ಅಂದರೆ ಯಾವಾಗಲೂ ಮನೇಲಿ ಏನು ಯೋಚನೆ ಗೊತ್ತಾ, ಡಬಲ್ ಡೋರ್ ಫ್ರಿಜ್ ತೊಗೋಬೇಕು, ಡಬಲ್ ಡೋರ್ ಫ್ರಿಜ್ ತೊಗೋಬೇಕು, ಮೇಲೆ ಐಸ್ ಕ್ಯೂಬ್ಸ್ ಇರಬೇಕು, ಕೆಳಗಡೆ ಇದಿರಬೇಕು ಅನ್ನೋ ಒಂದು ಥಾಟ್ ಕ್ರಿಯೇಟ್. ಸಂಸಾರದಲ್ಲಿದ್ದುಕೊಂಡೆ ಸಂಸಾರ ಹಾಗೂ ಆಧ್ಯಾತ್ಮ ಎರಡೂ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಸಂಸಾರದಲ್ಲಿದ್ದು ಆಧ್ಯಾತ್ಮದ ಹಾದಿ ತುಳಿಯಬಹುದೆಂಬ ಸಂತ ತುಕಾರಾಮರು, ಸಂತ ಕಬೀರರು, ಶ್ರೀರಾಮಕೃಷ್ಣ ಪರಮಹಂಸರು ಹಾಗೂ ಮಹಾತ್ಮ ಗಾಂಧೀಜಿಯವರು ಕೂಡ ತೋರಿಸ್ಕೊಟ್ಟಿದ್ದಾರೆ. ನಮಸ್ತೆ. ಯಶೋಮಾರ್ಗ ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ, ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ಚಾಪ್ಟರ್ನ ಹೆಸರು ನೆಮ್ಮದಿಗಾಗಿ ಸ್ವಲ್ಪ ಆಧ್ಯಾತ್ಮಿಗಳಾಗಿ ಅಂತ ಹೇಳಿ ಇತ್ತು. ಸೊ ನಿನ್ನೆ ನಾವು ತಿಳ್ಕೊಂಡ್ವಿ, ನೆಮ್ಮದಿಗೋಸ್ಕರನೇ ನಾವು ಆಧ್ಯಾತ್ಮಕ್ಕೆ ಬರಬೇಕು, ನೆಮ್ಮದಿನ ನಿರ್ಧಾರ ಮಾಡಬೇಕು, ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರೋದು ಯಾವುದು ಅಂತ ಸ್ವಲ್ಪ ಗುರ್ತಿಸ್ಕೊಳ್ಳಿ ಅಂತ ನಾನು ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ. ಸೊ ಈಗ ನಾವು ನೋಡೋಣ, ಕಂಟಿನ್ಯೂ ಮಾಡೋಣ. ಆಧ್ಯಾತ್ಮದ ಹಾದಿಗೆ ಹೋಗೋದಕ್ಕೆ ಏನು ಮಾಡಬೇಕು, ನೆಮ್ಮದಿಯಾಗಿರೋದಕ್ಕೆ ಅಂತ ಸ್ವಲ್ಪ ನಮ್ಮನ್ನು ನಾವು ಇನ್ನರ್ ಜರ್ನಿ ಮಾಡೋಣ. ಓಕೆ, ಇವತ್ತಿನ ಆಧುನಿಕ ಜೀವನದಲ್ಲಿ ಮಾನವನಿಗೆ ಶಾಶ್ವತ ನೆಮ್ಮದಿಯನ್ನು ಕೊಡುವ ಬದಲು ಐಹಿಕ ಭೋಗಗಳ ಗುಲಾಮನನ್ನಾಗಿಸಿದೆ. ಅಂದರೆ ಇವತ್ತು ನಾವು ಅಂತ ಇದ್ದೀವಿ, ನಮ್ಮ ಡೆವಲಪ್ ಆಗ್ತಾ ಇದೆ ನಮ್ಮ ದೇಶ, ಅಥವಾ ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆ ಅಂತ, ಅಥವಾ ಮಾಡರ್ನೈಸ್ ಆಗ್ತಾ ಇದೆ ಅಂತೆಲ್ಲ ಅಂತ ಇದ್ದೀವಿ. ಸಿವಿಲೈಸೇಷನ್ ಆಗ್ತಾ ಇದೆ, I mean ನಾಗರಿಕತೆ ಹೆಚ್ಚಾಗ್ತಾ ಇದೆ, ಮಾಡರ್ನೈಸ್ ಆಗ್ತಾ ಇದೆ, ಟೆಕ್ನಿಕಲಿ ಡೆವಲಪ್ ಆಗ್ತಾ ಇದೆ, ಎಲ್ಲವೂ ಆಗ್ತಾ ಇದೆ. ಬಟ್ ಇವೆಲ್ಲವೂ ಆಗೋದು ಏನಾಗ್ತಾ ಇದೆ, ಮಾನವನಿಗೆ ಶಾಶ್ವತ ನೆಮ್ಮದಿಯನ್ನು ಕೊಡೋದ್ರ ಬದಲು ಐಹಿಕ ಭೋಗಗಳಿಗೆ ಹೆಚ್ಚು ಗುಲಾಮನನ್ನಾಗಿ ಮಾಡಿಸ್ತಾ ಇದೆ. ಇವತ್ತು ಯಾವ ಥರ ಆಗಿದೆ ನಮ್ಮ ಮೈಂಡ್ಸೆಟ್ ಅಂದರೆ, ನಮ್ಮ ನೆಮ್ಮದಿ ಎಲ್ಲೆಲ್ಲಿ ಹಾಳಾಗ್ತಾ ಇದೆ ನೋಡಿ. ಒಂದು ಸಿಂಗಲ್ ಡೋರ್ ಫ್ರಿಡ್ಜ್ ಇತ್ತು. ನಾನು ಯಾವಾಗಲೂ ನಮ್ಮ ವರ್ಕ್ಶಾಪಲ್ಲಿ ಹೇಳ್ತಾ ಇರ್ತೀನಿ, ನೀವು ಏನಾದರೂ ತೊಗೊಳ್ಳಿ, ಒಂದು ಮೊಬೈಲ್ ಆದರೂ ತೊಗೊಳ್ಳಿ, ಯಾಕೆ ತೊಗೊಳ್ತಾ ಇದ್ದೀರಾ ಅಂತ 10 ಕಾರಣ ಬರೀರಿ ಅಂತ ನಾನು ಹೇಳ್ತೀನಿ. ನಿಮಗೆ ಒಂದು ವಸ್ತುನ ತೊಗೊಳ್ಳೋದ್ರ ಹಿಂದೆ 10 ಕಾರಣ ಜೆನ್ಯೂನ್ ಆಗಿದ್ದರೆ ಮಾತ್ರ ಆ ವಸ್ತುನ ತೊಗೊಳ್ಳಿ. ಇಲ್ಲ ಅಂದರೆ ಅದು ಎಷ್ಟೇ ಕಾಸ್ಟ್ಲಿ ಆಗಿದ್ರೂ ಕೂಡ ನಿಮಗದು ಬೇಕು ಅಂತ ಅನಿಸಿದ್ರೂ ಸಹ ತೊಗೋಬೇಡಿ ಅಂತ ಹೇಳ್ತೀನಿ. ಕಾರಣ ಏನಂದರೆ ಇದೇ ನಮ್ಮ ಮನಸ್ಸನ್ನು ಹಾಳು ಮಾಡುತ್ತೆ ಅಂತ. ಓಕೆ, ಅಂದರೆ ಇಲ್ಲೇನು ಹೇಳ್ತಿದ್ದಾರೆ, ಶಾಶ್ವತ ನೆಮ್ಮದಿ ಅಂದರೆ ನಮ್ಗೆ ಒಂದು ನೋಡಿದ ತಕ್ಷಣ ಇದನ್ನು ತೊಗೋಬೇಕು ಅಂತ ಅನಿಸುತ್ತೆ. ಓಕೆ, ತೊಗೋಬೇಕು ಅನಿಸುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ, ಅದಕ್ಕೊಂದು 2-3 ಕಾರಣ ಕೊಡ್ತೀವಿ. ಅದು ತೊಗೊಂಡಾದ್ಮೇಲೆ ನಮಗೆ ನೆಮ್ಮದಿ ಸಿಗುತ್ತಾ? ನೆಮ್ಮದಿಗಿಂತ ಜಾಸ್ತಿ ಟೆನ್ಷನ್ ಜಾಸ್ತಿ ಆಗುತ್ತೆ, ಇನ್ನೇನೋ ಬೇಕು ಅಂತ ಅನಿಸುತ್ತೆ. ಒಂದು ಎಕ್ಸಾಂಪಲ್ ಏನಂದರೆ, ಫಾರ್ ಎಕ್ಸಾಂಪಲ್ ಇವತ್ತು ಏನಾಗಿದೆ, ಫ್ರಿಡ್ಜ್ ಇದೆ. ಸೊ ಈಗ ಫ್ರಿಡ್ಜ್ ಅನ್ನೋದು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಇವಾಗ? ಫಾರ್ ಎಕ್ಸಾಂಪಲ್ ನಮಗೆ ಏನಾದರೂ ಸ್ಟೋರ್ ಮಾಡೋದಕ್ಕೆ, ಅಥವಾ ವೆರಿ ಸಿಂಪಲ್, ಅದನ್ನು ನಮ್ಮ ಒಂದು ಆರೋಗ್ಯ ಇದರಲ್ಲಿ ಹೇಳ್ತಾರೆ ಏನಂದರೆ ತಂಗಳು ಪೆಟ್ಟಿಗೆ ಅಂತ. ಇನ್ನೇನು ತಂದಿಟ್ಟಿರೋದನ್ನು ತೊಗೊಂಡು ಬಳಸೋವಂಥದ್ದು, ಅಥವಾ ಇವತ್ತು ಮಾಡಿಟ್ಟಿರ್ತೀವಿ, ನಾಳೆ ಉಳಿದ್ಬಿಟ್ಟಿರುತ್ತಲ್ಲ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಅದನ್ನು ಬಿಸಿ ಮಾಡ್ಕೊಂಡು ತಿನ್ನೋದು. ಸೊ ಇದಕ್ಕೆ ಅಲ್ವಾ ಫ್ರಿಜ್ ಬೇಕಾಗಿರೋದು, ಇನ್ನು ಬೇರೆ ಏನಕ್ಕೂ ಇಲ್ಲ. ಅವಾಗಿನ ಕಾಲದಲ್ಲೆಲ್ಲ ಫ್ರಿಜ್ಜೇ ಇರಲಿಲ್ಲ. ಅವಾಗ ಅಡುಗೆ ಮಾಡಿ ಅವಾಗ ತಿಂತಾಯಿದ್ರು, ಅಲ್ಲೇ ಅವಾಗಲೇ ತೊಗೊಂಬಂದು ಅವಾಗಲೇ ತಿಂತಾಯಿದ್ರು. ಸೊ ಆರೋಗ್ಯವಾಗಿದ್ದರು. ಆಲ್ರೆಡಿ ನಮಗೆ ತರಕಾರಿಗಳಲ್ಲಿ ಏನೇನೋನೇನೋ ಹಾಕಿರ್ತಾರೆ, ಅದನ್ನು ತೊಗೊಂಬಂದು ಫ್ರಿಜ್ಜಲ್ಲಿ ಇಡ್ತೀವಿ. ಸೊ ಫ್ರಿಜ್ಜಲ್ಲಿ ಇಟ್ಟು ಅದರಲ್ಲಿ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಮತ್ತು ಅದನ್ನು ತಿಂತೀವಿ. ಸೊ ಯಾಕೆ ಇದನ್ನು ಹೇಳ್ತಿರೋದು ಅಂದರೆ, ಒಂದು ಫ್ರಿಜ್ ಅಂತ ಇತ್ತು, ಏನೋ ತಣ್ಣಗಿಡೋದು ಅಂತ ಮಡಕೆ. ಆ ಮಡಕೆಯಿಂದ ಏನಾಯಿತು, ನೆಕ್ಸ್ಟು ನಾವು ಫ್ರಿಜ್ ಅಂತ ಬಂತು. ಒಂದು ಚಿಕ್ಕ ಫ್ರಿಜ್ ಅಂತ ಇತ್ತು, ಒಂದು TV ಸೈಜಲ್ಲಿ ಇತ್ತು. ಅದಾದಮೇಲೆ ಒಂದು ಸಿಂಗಲ್ ಡೋರ್ ಫ್ರಿಜ್ ಅಂತ ಬಂತು. ಸೊ ನಮ್ಮ ಮನೇಲಿ ಒಂದು ಸಿಂಗಲ್ ಡೋರ್ ಫ್ರಿಜ್ ಇದೆ ಅಂದರೆ ಯಾವಾಗಲೂ ಮನೇಲಿ ಏನು ಯೋಚನೆ ಗೊತ್ತಾ, ಡಬಲ್ ಡೋರ್ ಫ್ರಿಜ್ ತೊಗೋಬೇಕು, ಡಬಲ್ ಡೋರ್ ಫ್ರಿಜ್ ತೊಗೋಬೇಕು, ಮೇಲೆ ಐಸ್ ಕ್ಯೂಬ್ಸ್ ಇರಬೇಕು, ಕೆಳಗಡೆ ಇದಿರಬೇಕು ಅನ್ನೋ ಒಂದು ಥಾಟ್ ಕ್ರಿಯೇಟ್ ಆಗುತ್ತೆ. ಯಾಕೆ? Because ಆ ಫ್ರಿಜ್ಜು ತೊಗೊಂಡ್ರೆ ಅದ್ರ ಕಾಸ್ಟು ಮನೆಗೆ ಬಂದವರು ನೋಡ್ತಾರೆ, ಹಾಗೆ ನಮ್ಮ ಮನೇಲೂ ಒಂದು ದೊಡ್ಡ ಫ್ರಿಜ್ ಇದೆ ಅಂತ. ಈಗೇನಾಗಿದೆ, double double triple triple door, ನಮಗೆ ಕಬೋರ್ಡ್ಗಳಿರೋ ಥರ ಫ್ರಿಜ್ ಆಗಿಬಿಟ್ಟಿದೆ. ಕರೆಕ್ಟ್ ಅಲ್ಲ? ಸೊ ಫೈನಲಿ ಫ್ರಿಜ್ಜಲ್ಲೇ ನಮ್ಮ ಒಂದು ಪಕ್ಷ ಬಟ್ಟೆ ಗಿಟ್ಟೆ ಎಲ್ಲ ಇಟ್ಕೊಂಡ್ಬಿಡ್ಬೋದು, ಅಷ್ಟು ದೊಡ್ಡ ಜಾಗಗಳಿದೆ. ಸೊ ನಮಗೆ ಈ ಟೆಕ್ನಾಲಜಿ ಬರ್ತಾ ಬರ್ತಾ, ಆಧುನಿಕತೆ ಹೆಚ್ಚಾಗ್ತಾ ಆಗ್ತಾ ನಮ್ಮ ನೆಮ್ಮದಿನ ಶಾಶ್ವತವಾಗಿ ಉಳಿಸ್ಕೊಳ್ಳೋದೇನೂ ಆಗ್ತಾ ಇಲ್ಲ, ನೆಮ್ಮದಿ ಹಾಳು ಮಾಡ್ಕೊಳ್ತಾ ಇದ್ದೀವಿ ನಾವು. ಎಲ್ಲದರಲ್ಲೂ ಕೂಡ TV ಅದು ಹಂಗೆ ಬೇಕು, ಫ್ಯಾನ್ ಹಿಂಗೆ ಬೇಕು, ಅದಕ್ಕೊಂದು ಡಿಸೈನ್ ಇರಬೇಕು, ಅದಕ್ಕೊಂದು ಇದಿರಬೇಕು, ಇದಕ್ಕೊಂದು ಅದಿರಬೇಕು, ಈ ಥರ ಎಲ್ಲ ನಾವು ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಆಧುನಿಕತೆ ನಮ್ಮಲ್ಲಿ ಶಾಶ್ವತ ನೆಮ್ಮದಿಯನ್ನು ಕೊಡೋದ್ರ ಬದಲು ನಮಗೆ ಐಹಿಕ ಭೋಗಗಳಿಗೆ ಗುಲಾಮರನ್ನಾಗಿ ಮಾಡಿಸ್ತಾ ಇದೆ. ನಾವು ಒಂದು ರೀತಿ ಗುಲಾಮರಾಗ್ಬಿಟ್ಟಿದ್ದೀವಿ.
ಈಗ ಫಾರ್ ಎಕ್ಸಾಂಪಲ್ ಫೋನ್ ಇಟ್ಕೊಂಡ್ಬಿಟ್ರೆ ನಾವು ಫೋನ್ಗೆ ಫುಲ್ ಗುಲಾಮರಾಗ್ಬಿಟ್ಟಿರ್ತೀವಿ. ಒಂದು ರೀತಿ ಯಾರು ಹೇಳಿದ್ದು ನಾವು ಕೇಳಲ್ಲ, ಫೋನ್ ಹೇಳುತ್ತೆ ಅದನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮಗೆ ಗೊತ್ತಿಲ್ಲದೆ ನಮ್ಮ ಬ್ರೈನ್ನ ಬೇರೆ ಯಾರೋ ಕಂಟ್ರೋಲ್ ಮಾಡೋ ಥರ ಮಾಡಿಬಿಟ್ಟಿದ್ದೀವಿ ನಾವು. ಅಂದರೆ ಗುಲಾಮರಾಗ್ಬಿಟ್ಟಿದ್ದೀವಿ ನಾವು. ಡೆವಲಪ್ ಆಗ್ತಾ ಆಗ್ತಾ ಆ್ಯಕ್ಚುಲಿ ನಾವು ನೆಮ್ಮದಿನ ಹೆಚ್ಚು ಸಂಪಾದನೆ ಮಾಡಬೇಕಾಗಿರೋದು, ಬಟ್ ಅದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ನಾವು ಮಾಡ್ತಾ ಇದ್ದೀವಿ. ಆಧ್ಯಾತ್ಮದ ತವರಾದ ಭಾರತದಲ್ಲಿ ಈ ರೀತಿ ಆದರೆ ಇನ್ನು ಭೋಗ ಸಾಮ್ರಾಜ್ಯಗಳಾದ ಪಾಶ್ಚಿಮಾತ್ಯ ಜನರ ಪಾಡಂತೂ ಅಯೋಮಯ ಅಂತಿದ್ದಾರೆ. ಎಷ್ಟು ಸತ್ಯ ಅಲ್ವಾ? ನಮ್ಮ ಭಾರತ ಸಂಸ್ಕಾರಗಳು, ಸಂಸ್ಕೃತಿಗಳನ್ನು ಇಟ್ಕೊಂಡು, ಪದ್ಧತಿಗಳನ್ನು ಇಟ್ಕೊಂಡು, ಆಚರಣೆಗಳನ್ನು ಇಟ್ಕೊಂಡಿರುವಂತಹ ನಮ್ಮ ಭಾರತದಲ್ಲೇ ಈ ರೀತಿ ನಾವು ಮಾಡರ್ನೈಸ್ ಆಗಿ ಹೆಂಗೆಂಗೋ ಹೋಗ್ತಾ ಇದ್ದೀವಿ. ಇನ್ನು ಬೇರೆ ದೇಶಗಳ ಕತೆ ಅಂತೂ ಕೇಳಲೇಬಾರದು ಅಂತ ಹೇಳ್ತಿದ್ದಾರೆ. ಎಷ್ಟು ಸತ್ಯ ಅಲ್ವಾ? ಈಗ ಮಾಡರ್ನೈಸ್, ಈಗ ಜೀನ್ಸ್ ಹಾಕೊಳ್ಳೋದಾಗಿರ್ಬೋದು, ಶಾರ್ಟ್ಸ್ ಹಾಕೊಳ್ಳೋದಾಗಿರ್ಬೋದು, ಮಾಡ್ರನ್ ಡ್ರೆಸ್ ಹಾಕೊಳ್ಳೋದಾಗಿರ್ಬೋದು, ನೋ ರೈಟ್ ಆರ್ ರಾಂಗ್. ನಾನು ರೈಟ್ ರಾಂಗ್ ಅಂತ ಹೇಳ್ತಿಲ್ಲ, ನಾನು ಜೀನ್ಸ್ ಹಾಕ್ತೀನಿ, ನಾನು ಮಾಡ್ರನ್ ಡ್ರೆಸ್ ಹಾಕ್ತೀನಿ. ಬಟ್ the problem, ನಾವು ಅದನ್ನು ಹಾಕ್ಕೊಂಡಾಗ ನಮಗೆ ನೆಮ್ಮದಿಗಿಂತ ಮುಜುಗರನೇ ಜಾಸ್ತಿ ಇರುತ್ತೆ. ನಮಗೆ ನೆಮ್ಮದಿಗಿಂತ ಲೈಕ್ ಯಾರೇನು ಅಂದ್ಕೊಳ್ತಾರೋ ಏನೋ ಆ ಥರ ಇರುತ್ತೆ. ಕೆಲವೊಂದು ಟೈಮು ಅಯ್ಯೋ ಯಾರೇನಾರು ಅಂದ್ಕೊಂಡ್ರೆ ನಮಗೇನು, ನಮ್ಮ ಬಟ್ಟೆ ನಮ್ಮ ಇಷ್ಟ ಅಂತ ಹಾಕ್ಕೊಳ್ಳೋರು ಇದ್ದಾರೆ. ಆದರೆ ಬೇರೆಯವ್ರ ನೆಮ್ಮದಿ ಹಾಳಾಗುತ್ತೆ ಅದರಿಂದ. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ವಿಚಿತ್ರ ವಿಚಿತ್ರ ಮಾಡ್ರನೈಸ್ ಮಾಡ್ರನೈಸ್ ಅಂದ್ಬಿಟ್ಟು ಹೆಂಗೆಂಗೋ ಹಾಕ್ಕೊಂಡು ಹೋಗ್ತಾ ಇರ್ತಾರೆ, ಜನರ ನೆಮ್ಮದಿ ಹಾಳಾಗುತ್ತೆ. ಸೊ ಅದು ಅವ್ರಿಗೆ ಬಿಟ್ಟಿದ್ದು ಅಂತಾರೆ ಹಾಕ್ಕೊಳ್ಳೋರು. ಬಟ್ ಏನಂದರೆ ನಮ್ಮ ನೆಮ್ಮದಿನ ನಾವು ಇಟ್ಕೊಳ್ಳೋದಕ್ಕಿಂತ ಮಿಕ್ಕಿದೆಲ್ಲದ್ರ ಕಡೆಗೆ ನಾವು ಹೆಚ್ಚು ಮಾಡ್ರನೈಸ್ ಆಗ್ತಾ ನಮ್ಮ ನೆಮ್ಮದಿನ ಕಳ್ಕೊಳ್ತಾ ಇದ್ದೀವಿ ಅಂತ. ಭಾರತದಲ್ಲೇ ಈ ಥರ ಆಗ್ತಾ ಇದೆ, ಇನ್ನು ಹೊರಗಿನ ದೇಶದ ಬಗ್ಗೆ ಕೇಳಂಗೆ ಇಲ್ಲ ಅಂತ. ಓಕೆ, ಕರ್ಮ ಸಿದ್ಧಾಂತದ ಪ್ರಕಾರ ಮನುಷ್ಯ ಹುಟ್ಟಿರೋದು ಹಿಂದಿನ ಜನ್ಮದ ಕರ್ಮದ ಭಾಗವನ್ನು ಅನುಭವಿಸಿ ಇಲ್ಲಿ ಉತ್ತಮ ಕೆಲಸ ಕಾರ್ಯಗಳ ಮೂಲಕ ಪುಣ್ಯ ಸಂಪಾದಿಸಿ ಆತ್ಮಜ್ಞಾನ ಪಡೆದು ಜೀವನವನ್ನು ಮುಕ್ತನನ್ನಾಗುವುದು. ಇದುವೇ ಜೀವನ್ಮುಕ್ತಿ ಸಿದ್ಧಾಂತ ಹಾಗೂ ಪರಮಶಾಂತಿ ಪಡೆಯುವ ಸೂತ್ರ. ನನಗೆ ಕರ್ಮ ಸಿದ್ಧಾಂತ ಯಾಕೆ ಇಷ್ಟ ಆಗಿದ್ದು ಅಂದರೆ, ನನ್ನ ಜೀವನದಲ್ಲಿ ಒಂದು 10-12 ವರ್ಷದ ಹಿಂದೆ ನಡೆದಂಥ ಕೆಲವು ಘಟನೆಗಳು ಒಂದು ರೀತಿ ನನ್ನನ್ನು ಸ್ಟಕ್ ಮಾಡ್ತು. ಏನಕ್ಕೆ ಹಿಂಗಾಯಿತು ಲೈಫು, ನಾನು ಎಲ್ಲಿ ಎಡವುದೆ, ಏನಾಗ್ತಾ ಇದೆ ನನ್ನ ಜೀವನದಲ್ಲಿ, ಈ ಥರ ತುಂಬ ಪ್ರಶ್ನೆಗಳು ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಫ್ರೆಂಡ್ ನನಗೆ ಫೋನ್ ಮಾಡಿ ಅದೇ ಸಮಯಕ್ಕೆ ನೀವು ಈ ಥರ ಆಧ್ಯಾತ್ಮದ ಒಂದು ಕ್ಲಾಸಿಗೆ ಹೋಗು ಅಂದರು. ಆಧ್ಯಾತ್ಮ ಕ್ಲಾಸ್ಗೆ ಹೋದರೆ ಏನಾಗುತ್ತೆ, ನಿಮ್ಗೆ ಅಟ್ಲೀಸ್ಟು ನೆಮ್ಮದಿ ಸಿಗತ್ತೆ. ನನಗೆ ನೆಮ್ಮದಿಗಿಂತ ಈ ಕ್ಷಣ ಎಸ್ಕೇಪ್ ಆಗಬೇಕು ಅಂತ ನಾನು ಆಧ್ಯಾತ್ಮಕ್ಕೆ ಹೋಗಿದ್ದು. ಬಟ್ ಆ ಆಧ್ಯಾತ್ಮದ ಹಾದಿಯಲ್ಲಿ ಬರೀ ಒಂದು ಕ್ಲಾಸಲ್ಲ, ನನಗದು ಮತ್ತೆ ಕನೆಕ್ಟ್ ಆಯಿತು. ಮತ್ತೆ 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 ನಾನು ಅದರದ ಕ್ಲಾಸಸ್ಗಳನ್ನು level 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 attend ಮಾಡ್ತಾ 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 ಆಧ್ಯಾತ್ಮದ ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ನಾನು ಅಟೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನಲ್ಲಿ ನನಗೆ ಅರ್ಥ ಆಗಿದ್ದು ಈ ಕರ್ಮ ಸಿದ್ಧಾಂತ. ಅಂದರೆ ನಾವು ಯಾಕೆ ಹುಟ್ಟಿದ್ದೀವಿ, ಇವರೇ ನಂಗೆ ಪೇರೆಂಟ್ಸ್ ಆಗಿ ಯಾಕೆ ಸಿಕ್ಕಿದ್ದಾರೆ, ಇವರೇ ನಂಗೆ ಗಂಡ ಆಗಿ ಯಾಕೆ ಸಿಕ್ಕಿದ್ದಾರೆ, ನನ್ನ ಹೊಟ್ಟೆಲಿ ಇವರೇ ಯಾಕೆ ಮಗು ಆಗಿ ಹುಟ್ಟಿದ್ದಾರೆ, ನಾನು ಯಾಕೆ ಇದೇ ಕೆಲಸ ಮಾಡ್ತಾಯಿದ್ದೀನಿ, ಏನಕ್ಕೆ ಮಾಡ್ತಾಯಿದ್ದೀನಿ, ಎಲ್ಲಿವರೆಗೂ ಓಡಬೇಕು, ಯಾವಾಗ ನನ್ನ ಡೆತ್ತು, ಈ ಪ್ರಶ್ನೆಗಳೆಲ್ಲ ಕಾಡೋಕ್ಕೆ ಸ್ಟಾರ್ಟ್ ಆದಾಗ ನನಗನ್ಸಿದ್ದು ವೆರಿ ಸಿಂಪಲ್. ನಾವು ಒಬ್ಬ ಮನುಷ್ಯ ಹುಟ್ಟೋದು to complete the incomplete journey ಅಂತ ಇದೆ. ನಾನು ಅದನ್ನು ಕ್ಲಾಸಲ್ಲಿ ಹೇಳ್ತಾ ಇರ್ತೀನಿ. We born here to complete the incomplete journey. ಯಾವುದೋ ಒಂದು ಜರ್ನಿನ ನಾವು ಕಂಪ್ಲೀಟ್ ಮಾಡಿಲ್ಲ, ನಮ್ಮ ಜರ್ನಿ ಕಂಪ್ಲೀಟ್ ಮಾಡಿಲ್ಲ, ಇನ್ಕಂಪ್ಲೀಟ್ ಇದೆ, ಅದನ್ನು ನಾವು ಕಂಪ್ಲೀಟ್ ಮಾಡೋಕ್ಕೋಸ್ಕರ ನಾವು ಹುಟ್ಟಿದ್ದೀವಿ ಅಂತ. ಓಕೆ, ಇದು ನನಗೆ ಅರ್ಥ ಆದಮೇಲೆ ಎಲ್ಲ ಸಂಬಂಧಗಳನ್ನು ಕೂಡ ನಾನು ಕಂಪ್ಲೀಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿರೋದು ಒಂದು. ಅಂದರೆ ಯಾವ ಸಂಬಂಧದಲ್ಲೂ ಈ ಕ್ಲ್ಯಾಶಸ್ಗಳು ಅಥವಾ ಬ್ರೇಕ್ ಇವ್ಯಾವೂ ಇರಬಾರ್ದು, ಎಲ್ಲಕ್ಕೂ ಒಂದು ಬ್ಯೂಟಿಫುಲಿ ಫುಲ್ ಸ್ಟಾಪ್ ಅಂತ ಫುಲ್ ಸ್ಟಾಪ್ ಇಟ್ಬಿಡಬೇಕು. ಅಂದರೆ ಈಗ divorce ಆಗುತ್ತೆ ಮ್ಯಾಮ್, ಆವಾಗ ಹೇಗೆ ಕಂಪ್ಲೀಟ್ ಮಾಡೋಕ್ಕಾಗತ್ತೆ ಆ ಲೈಫ್ನ ಅಂತ ನೀವು ಕೇಳೋದಾದರೆ, divorce ಅಲ್ಲ ಇನ್ಕಂಪ್ಲೀಟ್ ಅಥವಾ ಕಂಪ್ಲೀಟು. ಯಾವುದೇ ಒಂದು ಸಂಬಂಧನ ನೀವು ಎಂಡ್ ಮಾಡಬೇಕಾದ್ರೆ ನಿಮ್ಮ ಮತ್ತು ಅವರ ಮಧ್ಯ ಶಾಂತಿಯಿಂದ ಎಂಡ್ ಆಗಬೇಕಾಗತ್ತೆ. ರಬ್ ಮಾಡಬಾರ್ದು, ನಮ್ಮ ಆತ್ಮ ಆತ್ಮಕ್ಕೂ ಗೀಚ್ಕೋಬಾರ್ದು. ಆ ಥರ ಪ್ರತಿಯೊಂದು ಸಂಬಂಧಗಳಲ್ಲೂ ಪ್ರತಿಯೊಂದು ವಸ್ತುಗಳ ಜೊತೆ ಯಾವುದೋ ಒಂದು ವಸ್ತುನ ಕಳ್ಕೊಂಡಿರ್ತೀನಿ, ಅದನ್ನು ಮರೀದೇ ಬದುಕೋದು, ಇವು ಯಾವನ್ನೂ ನಾವು ಕ್ಯಾರಿ ಮಾಡಬಾರ್ದು. ಓಕೆ, ನಾನು ಮುಂದೆ ಸೆಲೆಕ್ಟ್ ಮಾಡ್ತಾ ಇರುವಂತಹ ಬುಕ್ ಏನಿದೆ ಅದು ನಿಮಗೆ ಇನ್ನೂ ಅಷ್ಟು ಕ್ಲಾರಿಟಿ ಕೊಡುತ್ತೆ. ಓಕೆ, ಸೊ ನಮ್ಮ ಜೀವನ್ಮುಕ್ತಿ ಸಿದ್ಧಾಂತ ಮತ್ತು ಪರಮಶಾಂತಿ ಇದು ನಾವಿಲ್ಲಿ ಹುಟ್ಟಿರೋದೇ ಒಂದು ಕಂಪ್ಲೀಟ್ ಮಾಡೋದಕ್ಕೆ. ಯಾರ್ಯಾರ ಜೊತೆಗೋ ಜರ್ನಿ ಇನ್ಕಂಪ್ಲೀಟ್ ಇದೆ, ಸೊ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ನಾವು ಅನ್ಕೋಬೇಕಾಗಿದೆ. ಈಗ ಲೌಕಿಕ ಭೋಗ ಭಾಗ್ಯ ಸಂಸಾರ ತೊರೆದು ಆತ್ಮಜ್ಞಾನ ಪಡೆಯೋದಕ್ಕೆ ಸಾಧು ಸಂತ ಅವಧೂತರಿಗೆ ಯೋಗ ಸಾಧನೆಯಲ್ಲಿ ತೊಡಗಿ ಅವರು ಸಾಧನೆಯ ಮೂಲಕ ಪ್ರಯತ್ನ ಪಟ್ಟಿದ್ದಾರೆ ಅಲ್ವಾ. ಅಂದರೆ ಈ ಏನು ಎಲ್ಲವನ್ನ ಬಿಟ್ಟು ಮೊದಲನೇದು ನಾವು ಬಂದಿರೋದು ಇಲ್ಲಿ ನಮ್ಮ ಇನ್ಕಂಪ್ಲೀಟ್ ಜರ್ನಿನ ಕಂಪ್ಲೀಟ್ ಮಾಡೋಕ್ಕೆ. ಇದನ್ನು ನೆನ್ಪಿಟ್ಕೊಳ್ಳಿ. ಇವ್ರು ಯಾಕೆ ನನ್ನ ಗಂಡ, ಇವ್ರು ಯಾಕೆ ನನ್ನ ಹೆಂಡತಿ ಅಂತ ಪ್ರಶ್ನೆ ಮಾಡಬೇಡಿ. ಎಲ್ಲದೂ ಕಂಪ್ಲೀಟ್ ಮಾಡೋಕ್ಕೆ ಬಂದಿದ್ದೀವಿ ಅಷ್ಟೇ. ಈ ಜನ್ಮದಲ್ಲಿ ನೀವು ಕಂಪ್ಲೀಟ್ ಮಾಡಿಲ್ಲ ಅಂದರೆ ಮತ್ತೆ ಮತ್ತೆ ಹುಟ್ಟು ಬರ್ತಾ ಇರ್ತೀವಿ. ನಾನು ನನ್ನ ತಾಯಿಗೆ ಹೇಳ್ತಾ ಇರ್ತೀನಿ, ಅವರು ನಮ್ಮ ಅಪ್ಪ ಡ್ರಿಂಕ್ಸ್ ಮಾಡಿದಾಗ ನಮ್ಮ ತಾಯಿ ತುಂಬ ಬೈತಾ ಇರ್ತಾರೆ. ಡ್ರಿಂಕ್ಸ್ ಅಂದರೆ ಕುಡಿದು ಬೀಳೋದು ಅಂತ ಏನಲ್ಲ, ಓಕೆ, ನಾರ್ಮಲಿ ಡ್ರಿಂಕ್ಸ್ ಮಾಡಿದಾಗ ಅಮ್ಮಂಗೆ ಅದು ಕಿರಿಕಿರಿ ಮುಂಚೆಯಿಂದ. ನಾನು ಅಮ್ಮನ ಕೇಳಿದೆ, ಎಷ್ಟು ವರ್ಷದಿಂದ ನೀನು ಇದನ್ನೇ ಹೇಳ್ತಾ ಇದೆಯಾ, ಅವ್ರು ಹೇಗಿದ್ರೂ ಕೇಳ್ತಾ ಇಲ್ಲ. ಈಗ ನಿನ್ನ ಪಾಯಿಂಟ್ ಏನಂದರೆ ಅವ್ರಿಗದು ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಅಂತ ನೀನು ಒದ್ದಾಡ್ತಾ ಇದೆಯಾ, ನಿನಗೆ ಅರ್ಥ ಆಗ್ತಾ ಇಲ್ಲ, ನಾನು ಓಪನ್ನಾಗಿ ಹೇಳ್ತೀನಿ, ಮತ್ತೆ ಹುಟ್ಟು ಬರ್ತೀಯಾ, ಮತ್ತೆ ಅವ್ರ ಜೊತೆಗೆ ಒದ್ದಾಡ್ತೀಯ, ನೀನು ಇಲ್ಲಿ ಬರ್ತಾನೇ ಇರ್ತೀಯ, ಆ ಸಂಬಂಧನ ಒಂದು ಒಳ್ಳೆ ರೀತಿಯಲ್ಲಿ ಎಂಡ್ ಮಾಡೋ ತನಕ ಬರ್ತಾನೆ ಇರ್ತೀಯ, ಬರ್ತಾನೆ ಇರ್ತೀಯ, ಬರ್ತಾನೆ ಇರ್ತೀಯ, ಫೈಟ್ ಮಾಡ್ತಾನೆ ಇರ್ತೀಯ ಅಂತ. ಸೊ that ಅದಕ್ಕೋಸ್ಕರನೇ ನಾವು ಯಾರ ಜೊತೆಗೂ ಕ್ಲಾಶಸ್ ಮರ್ತು ಬಿಡಬೇಕು.
ಓಕೆ, ನಾನು ಅದಕ್ಕೆ ನಾನು ನಮ್ಮಮ್ಮಂಗೆ ಹೇಳಿದೆ, ನನಗಂತೂ ಮುಕ್ತಿ ತೊಗೊಳ್ಳೋದು ಗೊತ್ತಾಗ್ಬಿಟ್ಟಿದೆ, ಈ ಲೈಫಲ್ಲಿ ನಾನು ಮುಕ್ತಿ ತೊಗೋತೀನಿ. ನಾನು ಭಗವಂತನ ಕೇಳ್ಕೊಳ್ತಾ ಇರೋದು ವೆರಿ ಸಿಂಪಲ್. ನೆಕ್ಸ್ಟ್ ಜನ್ಮ ಅಂತ ಏನಾದರೂ ಇದ್ದರೆ, ಮೊದಲನೇದು ನನಗೆ ಜನ್ಮ ಬೇಡ, ಇದೆ ಅನ್ನೋದಾದರೆ ಹೈಯರ್ ಸೆಲ್ಫ್ ಜನ್ಮ ಕೊಡು ನನಗೆ, ಮನುಷ್ಯ ಜನ್ಮ ಬೇಡ ನನಗೆ, ಹೈಯರ್ ಸೆಲ್ಫ್ ಜನ್ಮ ಕೊಡು ಅಂತ ಪ್ರೇ ಮಾಡ್ತೀನಿ. ಹಾಗೂ ಭಗವಂತ ಇನ್ನೂ ಇದೆ ನೀನು ಮನುಷ್ಯನಾಗಿ ಮಾಡಬೇಕಾಗಿರೋದು ಅಂತ ಏನಾದರೂ ಅವನಿಗೆ ಗೊತ್ತಿದ್ರೆ, ದಟ್ ಆ ಎನರ್ಜಿ ಗೊತ್ತಿದ್ರೆ, ಸೊ ನಾನು ಇಲ್ಲಿ ಮತ್ತೆ ಹುಟ್ಟು ಬಂದಾಗ ಆಧ್ಯಾತ್ಮದ ಹಾದಿಯಲ್ಲಿ ಹೋಗೋದಕ್ಕೆ ಪೂರ್ಣ ಸಪೋರ್ಟ್. ಆ ಜರ್ನಿ ನನಗೆ ಆಧ್ಯಾತ್ಮದ ಜರ್ನಿ, ಪೂರ್ತಿ ಆಧ್ಯಾತ್ಮದ ಜರ್ನಿಗೆ ಹೋಗಬೇಕು ಅಂದರೆ ನಾನು ಆಧ್ಯಾತ್ಮದ ಒಂದು ಫುಲ್ ಪಾತ್ಗೆ ಹೋಗಬೇಕು, ಈ ಯಾವ ಸರೌಂಡಿಂಗು ಇರಬಾರ್ದು, ಆ ಥರ ಜರ್ನಿ ಬೇಕು. ಆ ಥರ ಜರ್ನಿ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಈಗಲಿಂದಾನೆ. ಮ್ಯಾಮ್ ಹಂಗಂದ್ರೆ ನಿಮ್ಗೆ ಹಸ್ಬೆಂಡ್ ಇದ್ದಾರೆ, ಮಕ್ಕಳಿದ್ದಾರೆ, ಅಪ್ಪ ಅಮ್ಮ ಅತ್ತೆ ಎಲ್ಲ ಇದ್ದಾರೆ, ಹೇಗೆ ಅಂದರೆ ಮುಂದೆ ಓದ್ತೀನಿ, ಹೇಗೆ ಅದನ್ನೆಲ್ಲ ನಿಭಾಯಿಸಿ ನಾವು ಆ ಜರ್ನಿಗೆ ಕನೆಕ್ಟ್ ಆಗ್ಬೋದು ಅಂತ. ಸೊ ಎರಡು ರೀತಿ ಜನರಿದ್ದಾರೆ. ಮೊದಲನೇದೇನಂತಂದರೆ, ಎಲ್ಲವನ್ನ ಬಿಟ್ಟು ಗಂಡ ಹೆಂಡತಿ ಮಕ್ಕಳು ಸಂಸಾರ ಎಲ್ಲವನ್ನ ತ್ಯಜಿಸಿ ಆಸ್ತಿನೆಲ್ಲ ಬಿಟ್ಟು ಹೋಗೋದು, ಓಕೆ, ಸಾಧನೆ ಮಾಡೋದು. ಉದಾಹರಣೆ ಬುದ್ಧ, ಮಹಾವೀರ, ಆದಿಶಂಕರಾಚಾರ್ಯರು ಅಥವಾ ಸ್ವಾಮಿ ವಿವೇಕಾನಂದರು, ಪರಮಹಂಸ ಯೋಗಾನಂದರು ಹಾಗೂ ಇನ್ನಿತರು. ಓಕೆ, ಇದು ಜನಸಾಮಾನ್ಯರಿಗೆ ತೀರಾ ಕಷ್ಟ. ಈಗ ನಿಮ್ಮ ಪಾಯಿಂಟಿಗೆ ಬರ್ತೀನಿ. ಆಧ್ಯಾತ್ಮ ಅಂದರೆ ಆಗಲ್ಲ ಮೇಡಮ್ ನಮ್ಮ ಕೈಲಿ ಫಾಲೋ ಮಾಡೋಕ್ಕೆ ಅನ್ನೋರಿಗೆ ಇದು ಈ ಥರ ಮಾಡೋದಂದೇ ಒಂದೇ ಆಧ್ಯಾತ್ಮದ ಮಾರ್ಗ ಅಲ್ಲ, ಇದು ಒಂದು ರೀತಿ ಮಾರ್ಗ. ನಾನು ಹೇಳಿದ್ನಲ್ಲ, ಮುಂದಿನ ಜನ್ಮದಲ್ಲಿ ಆ ಥರ ಏನಾದ್ರು ಸಿಕ್ಕರೆ ನನಗೆ ಆ ಜರ್ನಿ ಕೊಡು ಅಂತ, ಅವರೆಲ್ಲ ಆ ಜರ್ನಿ ಕೇಳ್ಕೊಂಡು ಬಂದಿದ್ದಾರೆ. ಸೊ ಆ ಜರ್ನಿ ಅವ್ರು ಮಾಡಿದ್ರು, ಯಾವ ಜಂಜಾಟಗಳನ್ನು ಇಲ್ಲದೆ. ನೆಕ್ಸ್ಟ್ ಜರ್ನಿ ಸಿಕ್ಕರೆ ಹಂಗೆ ಸಿಗಲಿ, ಓಕೆ. ಬಟ್ ಈಗ ನನಗೆ ಈ ಜರ್ನಿ ಸಿಕ್ಕಿದೆ. ಸೊ ಇನ್ನು ಎರಡನೇ ವರ್ಗದ ಜನರಲ್ಲಿ ಇವಾಗ ನಾನಿದ್ದೀನಿ ಅಟ್ ಪ್ರೆಸೆಂಟ್. ಸೊ ನೀವು ಕೂಡ ಆಧ್ಯಾತ್ಮದ ಜರ್ನಿಯಲ್ಲಿದ್ದರೆ ಈ ಎರಡನೇ ಮಾರ್ಗನೇ ಆಯ್ಕೆ ಮಾಡ್ಕೋಬೇಕಾಗಿದೆ. ಓಕೆ, ಇಲ್ಲಾಂದರೆ ಮೊದಲನೇ ಮಾರ್ಗ ಆಯ್ಕೆ ಮಾಡ್ಕೋಬೋದು, ಬಟ್ ಅದು ಪಾಸಿಬಲ್ಲ? ಹ್ಯಾಪಿಯಿಂದ ಆಯ್ಕೆ ಮಾಡ್ಕೊಳ್ಳೋಕ್ಕಾಗತ್ತಾ? ಸಂತೋಷದಿಂದ ಆಯ್ಕೆ ಮಾಡ್ಕೊಳ್ಳೋಕ್ಕಾಗತ್ತಾ? ಅಥವಾ ಅಯ್ಯೋ ಈ ಫಸ್ಟ್ ಈ ಹಸ್ಬೆಂಡು ಇದೆಲ್ಲ ಬಿಟ್ಬಿಟ್ಟು ಹೋಗ್ಬಿಡೋಣ ಅನ್ನೋ ಟೆನ್ಷನಿಂದನ? ಆ ಥರ ಹೋದರೆ ಮತ್ತೆ ಅದೇ ಜರ್ನಿ. ಓಕೆ, ಎರಡನೇ ವರ್ಗ ಏನಂದರೆ, ಸಂಸಾರದಲ್ಲಿದ್ದುಕೊಂಡೆ ಸಂಸಾರ ಹಾಗೂ ಆಧ್ಯಾತ್ಮ ಎರಡೂ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಸಂಸಾರದಲ್ಲಿದ್ದು ಆಧ್ಯಾತ್ಮದ ಹಾದಿ ತುಳಿಯಬಹುದೆಂಬ ಸಂತ ತುಕಾರಾಮರು, ಸಂತ ಕಬೀರರು, ಶ್ರೀರಾಮಕೃಷ್ಣ ಪರಮಹಂಸರು ಹಾಗೂ ಮಹಾತ್ಮ ಗಾಂಧೀಜಿಯವರು ಕೂಡ ತೋರಿಸ್ಕೊಟ್ಟಿದ್ದಾರೆ. ಇವರೆಲ್ಲರೂ ಆಧ್ಯಾತ್ಮದ ಹಾದಿಯಲ್ಲಿ ಇದ್ದಿದ್ದು ಆಧ್ಯಾತ್ಮದ ಸಾಧನೆಗಳನ್ನು ಮಾಡಿದ್ದಾರೆ. ಎಲ್ಲದರೂ ಒಂದಿಗೆ, ಕುಟುಂಬ, ಸಮಾಜ ಎಲ್ಲದರ ಒಂದಿಗೆ ಇವರಿದನ್ನು ಸಾಧನೆ ಮಾಡಿರೋರು ಇದ್ದಾರೆ. ಆದರೆ ಇಂದಿನ ಕಾಲಮಾನದಲ್ಲಿ ಇವೆರಡೂ ಸುಲಭವಾದ ಹಾದಿ ಅಲ್ಲ ಅಂತ ಅನಿಸುತ್ತೆ ನಮಗೆ. ಮತ್ತೊಂದು ಮಾರ್ಗ ಏನಾದರೂ ಇದೆಯಾ ಅಂತ ಕೂಡ ಕೇಳ್ತಾರೆ. ಓಕೆ, ಆಧ್ಯಾತ್ಮ ಅಂದರೆ ಕಬ್ಬಿಣದ ಕಡಲೆಯಲ್ಲ, ಇದನ್ನು ಫಸ್ಟ್ ನಾವು ತಿಳ್ಕೋಬೇಕು. ಆಧ್ಯಾತ್ಮ ಅಂದ ತಕ್ಷಣ ನಾವು ತಪ್ಪು ತಿಳ್ಕೊಂಡಿದ್ದೀವಿ. ಮಾನವ ಸಂಘಜೀವಿ ಹೇಗೋ ಹಾಗೆ ಆಧ್ಯಾತ್ಮ ಜೀವಿಯೂ ಕೂಡ ಹೌದು. ಮನುಷ್ಯ ಹೇಗೆ ಸಂಘಜೀವಿನೋ ಹಾಗೆ ಆಧ್ಯಾತ್ಮ ಜೀವಿ ಬಂದ್ಬಿಟ್ಟಿದೆ ನಮ್ಮ ಒಳಗಡೆ, ಯಾರೋ ಹಾಕಬೇಕಾಗಿಲ್ಲ ನಮಗೆ, ನಮ್ಮ ಒಳಗಡೆ ಇದೆ ಆಲ್ರೆಡಿ.
ಇರೋದನ್ನು ಸ್ವಲ್ಪ ಅವೇಕ್ ಮಾಡ್ಕೋಬೇಕಾಗಿದೆ. ಆಧ್ಯಾತ್ಮಿಗಳಾಗಲು ಸಂಸಾರ ತ್ಯಾಗ ಮಾಡಿ ಹಿಮಾಲಯಕ್ಕೆ ಹೋಗಬೇಕು ಅಂತ ಏನೂ ಇಲ್ಲ. ಸಂಸಾರದಲ್ಲಿಯೇ ಇದ್ದು ಎಲ್ಲವನ್ನ ಸಾಧಿಸಬಹುದು. ನಮ್ಮೊಳಗೆ ಸಾಕಷ್ಟು ಇಂತಹ ಆಧ್ಯಾತ್ಮಿಗಳು ಸಿಗುತ್ತಾರೆ. ನನ್ನ ಗುರುಗಳು ಡಾಕ್ಟರ್ ಸುರೇಖಾ ಅಂತ ಹೇಳಿ, ನನಗೆ ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ, ಹಸ್ಬೆಂಡ್ ಇದ್ದಾರೆ, ಫ್ಯಾಮಿಲಿ ಎಲ್ಲ ಇದೆ. ಅವರು ನನ್ನ ಮೊದಲು ದೀಕ್ಷೆ ಕೊಟ್ಟಂಥ ಗುರುಗಳು. ಅವ್ರ ಹತ್ರ ನಾನು ದೀಕ್ಷೆ ತಗೊಂಡಾಗ ಬಹಳ ಕ್ಲಾರಿಟಿ ಸಿಕ್ತು. ಆ್ಯಂಡ್ ನಂಗೆ ತುಂಬ ಕ್ಲಿಯರ್ ಪಾತ್, ನನಗೆ 80 to 90% ನನಗೆ ಅವರಿಂದ ನನಗೆ ಕ್ಲಾರಿಟಿ ಸಿಕ್ಕಿದ್ದು. ಸೊ ಏನು ಅವರು ಮಾಡಿದ್ದು ಅಂದರೆ, ಅವ್ರು ಒಂದೇ ಮಾತು ಹೇಳಿದ್ದು, ಈ ಸಂಸಾರದ ಒಳಗಡೆನೆ ನಾವು ಆಧ್ಯಾತ್ಮದ ಜೀವಿಗಳ ಹಾಗೆ ಆಗಬಹುದು. ಅವರಿಗೆ ನಾವು ಬೇರೆಯವರು ಇವರೇನೋ ಬೇರೆ ದಾರಿಲಿದ್ದಾರೆ ಅಂತಲೂ ಅನ್ನಿಸ್ದಂಗೆ ನಾವು ಆಧ್ಯಾತ್ಮದ ಜೀವಿಗಳಾಗಿ ಬದುಕಬಹುದು ಅಂತ ತೋರಿಸ್ಕೊಟ್ಟವರು, ಹಾಗೆ ಜೀವಿಸ್ತಾ ಇರೋರು, ತುಂಬ ಶಕ್ತಿಯನ್ನು ಹೊಂದಿರುವಂಥ ಗುರುಗಳು. ಎಲ್ಲೂ ಪ್ರಮೋಟ್ ಆಗಿಲ್ಲ, ಎಲ್ಲೂ ಬಂದಿಲ್ಲ ಅವರು, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಸೊ ನನಗೆ ಅವ್ರು ತುಂಬ ಇನ್ಸ್ಪೈರ್, ಈ ಎಲ್ಲವನ್ನ ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋ ಇದಕ್ಕೆ ಅವರೇ ನಂಗೆ ಹೇಳ್ಕೊಟ್ಟಿದ್ದು. ಈಗಿರೋ ಫ್ಯಾಮಿಲಿಯನ್ನು ನೀವು ಆರಾಮಾಗಿ ನಿಭಾಯಿಸಿ ಮುಕ್ತಿ ಕಡೆಗೆ ಹೋಗಿ ಈಗಲಿಂದನೇ ಪ್ರೋಗ್ರಾಮಿಂಗ್ ಮಾಡ್ತಾ ಬನ್ನಿ. ಮುಂದಿನ ಜನ್ಮ ಅಂತೇನಾದರೂ ಕೊಟ್ಟರೆ ನನಗೆ ಈ ಥರ ಹೈಯರ್ ಸೆಲ್ಫ್ ಕೊಡು, ಇಲ್ಲ ಆಧ್ಯಾತ್ಮಕ್ಕೋಸ್ಕರನೇ ಹುಟ್ಟಿಸು ಅಂತ ನೀವು ಪ್ರೇ ಮಾಡಿ ಅಂತ. ಆಗಲೇ ಮೊದಲನೇದು ಅಂತ ಹೇಳಿದ್ವಲ್ಲ ಸ್ವಾಮಿ ವಿವೇಕಾನಂದರು ಅಂತ, ಪರಮಹಂಸ ಯೋಗಾನಂದ ಅವರು ಅಂತ, ಆ ದಾರಿಲಿ ಹುಟ್ಟೋ ಥರ ಪ್ರೇ ಮಾಡೋಣ, ಈ ಥರ ಪ್ರೋಗ್ರಾಮಿಂಗ್ ಮಾಡ್ಕೋಬೋದು ಅಂತ ಅವ್ರು ನಮ್ಗೆ ಹೇಳ್ಕೊಟ್ಟಿದ್ರು. ಓಕೆ, ಸೊ ಇಲ್ಲೇನಂದರೆ ಆಧ್ಯಾತ್ಮ ಅಂದರೆ ಪ್ರಜ್ಞೆಯಿಂದ ಬದುಕೋದು, ಯಾರ ಫಲದ ಅಪೇಕ್ಷೆ ಇಲ್ಲದೆ, ಅಂದರೆ ಯಾರು ನಿರೀಕ್ಷೆಗಳ ಅಪೇಕ್ಷೆನ ಮಾಡದೆ, ನಿರೀಕ್ಷೆಗಳು ಇಟ್ಕೊಂಡು ಯಾರು ಯಾರಿಗೂ ನೋವನ್ನ ಕೊಡದೆ, ಯಾರಿಂದನೂ ನೋವನ್ನ ಬಂದರೂ ಕೂಡ ಅದನ್ನು ಕ್ಷಮಿಸಿ ಏಕಾಗ್ರತೆಯಿಂದ ನಮ್ಮ ಜೀವನದಲ್ಲಿ ನಮಗೆ ಸಿಕ್ಕಿರುವಂತಹ ಬಿಸ್ನೆಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಅದರಲ್ಲಿ ಯಾವುದೇ ತಾರತಮ್ಯ ಮಾಡದೆ ಸಂತೋಷದಿಂದ ದುಡಿದು ಅದರಲ್ಲಿ ಬರುವಂತಹ ಹಣದಿಂದ ನಮ್ಮ ಜೀವನ ಹಾಗೆ ಸಮಾಜಕ್ಕೂ ದೇವ್ರ ಕೆಲಸಗಳನ್ನು ಮಾಡ್ತಾ ನಾವು ಸಾಮಾನ್ಯ ಜನಗಳು ಕೂಡ ಆಧ್ಯಾತ್ಮ ಜೀವಿಗಳಾಗಬಹುದು. ಹಾಗೆ ನೋಡಿದ್ರೆ ಭಾರತ ಆಧ್ಯಾತ್ಮದ ತವರು. ಪ್ರಪಂಚದ ನಾನಾ ಕಡೆಯಿಂದ ಜ್ಞಾನ, ಆಧ್ಯಾತ್ಮದ ಏನು ಒಂದು ತಗೊಳ್ಳೋದಕ್ಕೆ ಭಾರತಕ್ಕೆ ಬಂದು ಕಲಿತು ಹೋಗಿ ಇವತ್ತು ಅವರವರ ದೇಶದಲ್ಲಿ ಆಧ್ಯಾತ್ಮನ ಸ್ಪ್ರೆಡ್ ಮಾಡ್ತಾ ಇರೋರು ಇದ್ದಾರೆ. ಕಾರಣ, ಭಾರತ ಪುಣ್ಯಭೂಮಿಯಾಗಿದ್ದು ಈ ಪ್ರಪಂಚದಲ್ಲಿ ನಾಗರಿಕತೆಯಲ್ಲಿ ಹಾದಿಯಲ್ಲಿ ಉಳಿದ ದೇಶಗಳು ಇನ್ನೂ ನಮ್ಮ ದೇಶ ಡೆವಲಪ್ಡ್ ಕಂಟ್ರಿ ಆಗಿಲ್ಲ ಅನ್ಬೋದು, ಬಟ್ ಸ್ಪಿರಿಚುವಲಿ ನಮ್ಮ ದೇಶ ಡೆವಲಪ್ಡ್ ಕಂಟ್ರಿ. ಓಕೆ, ನಮ್ಮಿಂದ ತಗೊಳ್ತಾ ಇದ್ದಾರೆ ಅವರು, ತಗೊಂಡು ಅದನ್ನು ಅವ್ರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ನಾವು ಆಧ್ಯಾತ್ಮ ಅಂದರೆ ರಾಂಗಾಗಿ ತಿಳ್ಕೊಂಡಿದ್ದೀವಿ. ಸೊ ಈ ರೀತಿ ನಾವು ಕೂಡ ಆಧ್ಯಾತ್ಮ ಅಂದರೆ ದೇವ್ರ ಪೂಜೆ, ಮಂತ್ರ, ತಂತ್ರ, ವ್ರತ, ಪುರಾಣಗಳನ್ನು ಹೇಳೋದು ಮಾತ್ರ ಅಲ್ಲ, ಆಧ್ಯಾತ್ಮದ ಜೀವನದ ಅರ್ಥ ನಮ್ಮನ್ನು ನಾವು ತಿಳ್ಕೊಳ್ಳೋದು. ನಮ್ಮ ಬಗ್ಗೆ ನಾವು ಯಾವಾಗ ತಿಳ್ಕೊಳ್ತೀವಿ, ಅದಕ್ಕೆ ಇನ್ನರ್ ಜರ್ನಿ, ಸೋಲ್ ಜರ್ನಿ ಅಂತೆಲ್ಲ ಹೇಳೋದು. ಸೊ ಅಂದರೆ ಆತ್ಮವನ್ನು, ದೇಹವನ್ನು ಹಾಗೂ ಮನಸ್ಸನ್ನು ಶಾಶ್ವತ ಸತ್ಯದೆಡೆಗೆ ಮುಖ ಮಾಡಿ ಅಂತರ್ಮುಖಿಯಾಗೋದು. ಎದುರುಗಡೆ ಇರೋರು ಅಲ್ಲ, ಒಳಗಡೆ ನಾನು ಯಾರು, ಈ ಪ್ರಪಂಚದಲ್ಲಿ ಬಂದಿರುವ ಉದ್ದೇಶ ಏನು, ಈ ಎರಡು ಪ್ರಶ್ನೆ ನಮಗೆ ನಾವೇ ಆಗಾಗ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಆಧ್ಯಾತ್ಮದ ಬಾಗಿಲನ್ನು ಓಪನ್ ಮಾಡಬಹುದು. ಇನ್ನು ಯುರೋಪಲ್ಲೂ ಕೂಡ ಆತ್ಮಗುರು ಹಿತರ್ ಪಾರ್ಕರ್ ಪ್ರಕಾರ ಆಧ್ಯಾತ್ಮವಂದರೆ ಅದು ಯಾವುದೇ ಧರ್ಮ ನಿರಪೇಕ್ಷ ಅಲ್ಲ, ಅಂದರೆ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಥವಾ ಯಾವುದೋ ಐಹಿಕ ವಿಷಯಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಎಲ್ಲವನ್ನೂ ಹಾಗೂ ಎಲ್ಲರೊಡನೆ ಆತ್ಮನ ವಿಷಯ ಅಂತ. ಅಂದರೆ ಎಲ್ಲರ ಜೊತೆಗೂ ಇದ್ಕೊಂಡು ಎಲ್ಲ, I mean ನಮ್ಮ ಒಳಗಡೆ ಇರುವಂತಹ ಒಂದು ಜ್ಞಾನ, ಆತ್ಮಜ್ಞಾನ ಪಡ್ಕೊಳ್ಳೋದು ಧ್ಯಾನ ಯೋಗ ಮಾರ್ಗದ ಮೂಲಕ ಕಂಡ್ಕೋಬೋದು. ಒಂದು ವೇಳೆ ನೀವು ಆತ್ಮಜ್ಞಾನ ಪಡೆಯದಿದ್ದರೂ ಈ ಪ್ರಕ್ರಿಯೆಯಲ್ಲಿ ನೀವಿದ್ದರೂ ಕೂಡ ದುರಾಸೆಯನ್ನು ಬಿಟ್ಟು ಶಾಂತಿಯಿಂದ ಬದುಕೋ ಬಗೆಯನ್ನು ನೀವು ಕಲ್ತರೂ ಕೂಡ ನೀವು ಆಧ್ಯಾತ್ಮದ ಹಾದಿಗೆ ಬಂದೇ ಬರ್ತೀರಾ. ಅದು ಆಧ್ಯಾತ್ಮದ ದಾರಿಯಲ್ಲಿ ಸಿಗುವಂತಹ ಒಂದು ಪಾತ್ ಅಂತ ಹೇಳ್ಬೋದು. ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ ಇವೆಲ್ಲವೂ ಕೂಡ ಒಂದು ಆಧ್ಯಾತ್ಮಕ್ಕೆ ಹೋಗುವಂಥ ದಾರಿ, ಜರ್ನಿ, ಬಸ್ಗಳು, ನಮ್ಮನ್ನು ಆಧ್ಯಾತ್ಮದ ಜರ್ನಿಗೆ ಕರ್ಕೊಂಡು ಹೋಗೋದಕ್ಕಿರುವಂತಹ ಬಸ್ಗಳು ಇವು. ಜ್ಞಾನ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ಇವೆಲ್ಲವೂ ಕೂಡ ನಮಗೆ ಆಧ್ಯಾತ್ಮದ ದಾರಿ ಕರ್ಕೊಂಡು ಹೋಗೋ ಬಸ್ಗಳು. ಓಕೆ, ಸೊ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಇವಾಗ, ನಾವು ಕೂಡ ಯಾಕೆ, ನಾನು ಯಾಕೆ ಹೀಗೆ ಮಾಡ್ತಾ ಇದ್ದೀನಿ, ಸೊ ನಾನು ಯಾಕೆ ಹೀಗೆ ಅಂತ ತಿಳ್ಕೊಬೇಕಾಗಿದೆ ಅಂತ. ಬಟ್ ಇವತ್ತಿನ ಜನಕ್ಕೆ ನಾನು ಆಧ್ಯಾತ್ಮದೆಲ್ಲ ಹೇಳೋಕ್ಕೆ ಹೋದರೆ 108 ಪ್ರಶ್ನೆಗಳನ್ನ ಕೇಳ್ತಾರೆ. ಓಕೆ, ಸಿ, ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಆದರೆ ಪ್ರಶ್ನೆನೇ ತಪ್ಪಾಗಿದ್ದರೆ ಉತ್ತರ ಎಲ್ಲಿಂದ ಸಿಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸೈಂಟಿಫಿಕಲಿ ಬ್ರೈನ್ ರಿಲೇಟೆಡ್ನ ಅರ್ಥ ಮಾಡಿಸ್ತಾ ಬರ್ತಾ ಇದ್ದೀನಿ, ಬ್ಲೂ ಪ್ರಿಂಟ್ಸ್ ಬಗ್ಗೆ ಅರ್ಥ ಮಾಡಿಸ್ತಾ ಬರ್ತಾ ಇದ್ದೀನಿ. ಯಾಕೆ ಅಟ್ಲೀಸ್ಟ್ ಅದರಿಂದನಾದರೂ ನಮಗೆ ಅಕ್ಸೆಪ್ಟೆನ್ಸ್ ಬರುತ್ತೆ, ಎಸ್ ಅಂತ. ಕಣ್ಣಿಗೆ ಕಾಣುತ್ತಲ್ವಾ, ನಾವು ಅಕ್ಸೆಪ್ಟ್ ಮಾಡ್ತೀವಿ. ಕಣ್ಣಿಗೆ ಕಾಣದೇ ಇರೋದನ್ನು ಅಕ್ಸೆಪ್ಟ್ ಮಾಡಲ್ಲ, ಬಟ್ ಕಣ್ಣಿಗೆ ಕಾಣದೇ ಇರೋದನ್ನು ಕೂಡ ಒಪ್ಪಿ ಅದನ್ನು ಅರ್ಥ ಮಾಡ್ಕೊಳ್ಳೋದೇ ಒಂದು ನೆಕ್ಸ್ಟ್ ಲೆವೆಲ್ ಆಫ್ ಎಕ್ಸ್ಪೀರಿಯನ್ಸ್ನ ಅನುಭವಿಸೋಕ್ಕಾಗೋದು, ನೆಕ್ಸ್ಟ್ ಲೆವೆಲ್ ಆಫ್ ಥಾಟ್ ಇರೋರಿಗೆ ಅಂತ. ಓಕೆ, ಆಧ್ಯಾತ್ಮದ ಜರ್ನಿಯಲ್ಲಿರೋರಿಗೆ ಇದು ಒಂದು ರೀತಿ ನಾವು ಆಧ್ಯಾತ್ಮನ ತಪ್ಪು ಅಂದ್ಕೊಂಡಿರ್ತೀವಿ, ಕಷ್ಟ ಅಂದ್ಕೊಂಡಿರ್ತೀವಿ. ಈ ಚಾಪ್ಟ್ರಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಆಧ್ಯಾತ್ಮದಲ್ಲಿ ನಾವು ಎರಡು ರೀತಿ ಇದೆ. ಒಂದು ಎಲ್ಲವನ್ನು ತ್ಯಜಿಸಿ ಮಾಡೋದು, ಅದನ್ನು ಎಲ್ರಿಗೂ ಮಾಡೋಕ್ಕಾಗಲ್ಲ. ಎರಡನೇದು ಜ್ಞಾನದ ಮೂಲಕ, ಧ್ಯಾನದ ಮೂಲಕ, ಬದುಕಿನ ರೀತಿಯಲ್ಲೇ ಆಧ್ಯಾತ್ಮವನ್ನು ತಗೊಳ್ಳೋದು, ಸಂಸಾರದ ಜೊತೆಗೆ ನಾವು ಮಾಡುವಂಥದ್ದು. ಸೊ ಇದನ್ನು ನಾವು ತಿಳ್ಕೊಬೇಕಾಗಿದೆ. ಓಕೆ, ಆಧ್ಯಾತ್ಮ ಅಂದರೆ ನಮ್ಮ ಕೈಲಿ ಆಗಲ್ಲ ಅನ್ನೋ ತಪ್ಪು ಕಲ್ಪನೆ ಬೇಡ. ಆಧ್ಯಾತ್ಮ ನಮ್ಮನ್ನು ತಿಳಿ ಮಾಡುತ್ತೆ, ಹದ ಮಾಡುತ್ತೆ. ಆ್ಯಂಡ್ ನನ್ನ ಪಾಸ್ಟ್ ರಿಗ್ರೆಷನ್ ಆಯಿತಾ, ನನ್ನ ಹಿಂದಿನ ಜನ್ಮ ಒಂದು 2-3 ಜನ್ಮಗಳನ್ನು ನೋಡಿದ್ದೀನಿ ನಾನು. ಅದನ್ನು ನಾನು ಯಾವತ್ತೂ ಆನ್ಲೈನಲ್ಲಿ ಹೇಳಲ್ಲ, ನೋಡೋಣ, ಗೊತ್ತಿಲ್ಲ, ಹೇಳಲ್ಲ ಅನ್ನೋದು ಬೇಡ, ಅವ್ನು ಯಾವಾಗ ಯಾವಾಗ ಏನೇನು ಹೇಳಿಸ್ತಾನೆ ಅದಾಗುತ್ತೆ. ಬಟ್ ನಾನು ಈ ಸಲ ನನ್ನ ಆಧ್ಯಾತ್ಮದ ಜರ್ನಿಯಲ್ಲಿ, ಆಧ್ಯಾತ್ಮದ ವರ್ಕ್ಶಾಪಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ನೀವೆಲ್ಲರೂ ಒಂದು ಹದಕ್ಕೆ ಬಂದ ಮೇಲೆ ನೀವು ಕೂಡ ಅದನ್ನು ವರ್ಕೌಟ್ ಮಾಡ್ಬೋದು. ಅದನ್ನು ಮಾಡಿಸೋ ಪ್ಲ್ಯಾನ್ ಇದೆ. ಬಟ್ ಎಲ್ಲರೂ ಇದನ್ನು ಈ ಒಂದು ಫಸ್ಟು ಈ ಏನು ವೆಯ್ಟ್ ಎತ್ತಕ್ಕೆ ಸ್ವಲ್ಪ ಸ್ಟ್ರೆಂತ್ ಬಿಲ್ಡ್ ಮಾಡ್ಕೊಳ್ಳೋಣ. ಓಕೆ, ಆಧ್ಯಾತ್ಮದ ವರ್ಕೌಟ್ ಮಾಡೋಣ. ಸೊ ಇವತ್ತೇನು ಅರ್ಥ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಆಧ್ಯಾತ್ಮ ಅನ್ನೋದು ಬಹಳ ಈಸಿ ಅಂತ ಅರ್ಥ ಮಾಡ್ಕೊಳ್ಳಿ. ಆಧ್ಯಾತ್ಮ ಅನ್ನೋದು ನಮ್ಮ ಲೈಫಿಗೆ ಬೇಕೇ ಬೇಕು ಅಂತ ನಿರ್ಧಾರ ಮಾಡಿ. ಆಧ್ಯಾತ್ಮದ ಗುಣಗಳನ್ನು ಅಳವಡಿಸ್ಕೊಳ್ತಾ ಆಧ್ಯಾತ್ಮದ ಬಸ್ಗಳು ಇದ್ದಾವೆ, ಆ ಬಸ್ಗಳನ್ನು ಹತ್ತುತ್ತಾ ಆಧ್ಯಾತ್ಮದ ಜರ್ನಿ ಮಾಡೋಣ. Thank you.